ಅದು ಎಲ್ಲ ಇದು ಆಕೈತೆ ಸರ್. ಅಂದರೆ ಸಿಗರೇಟ್ ಸ್ಮೋಕಿಂಗ್ ಎಲ್ಲ ಇದು ಮಾಡ್ತಾರಲ್ಲ, ಅವೆಲ್ಲ ಮಾಡಬಾರ್ದು. ಎಲ್ಲ ಪೊಲೀಸರು ಬಂದು ಹಿಡಿತಾರೆ, ಎಲ್ಲ ಫೈನ್ ಇರ್ತೈತೆ ಅವ್ರಿಗೆಲ್ಲ. ಆಮ್ಯಾಗ ಗುಟ್ಕಾ ತಿಂತಾರೆ ಎಲ್ಲ, ಆ ಟೈಪ್ ಅವೆಲ್ಲ ಹ್ಯಾಬಿಟ್ ಸರಿ ಇಲ್ಲ. ಅಂದರೆ ಎಲ್ಲ ಮತ್ತು ಪಬ್ಲಿಕ್ಕಿಗೂ ಇದು ಆಕೈತ್ರಿ ಎಲ್ಲ. ಅಂದರೆ ಸಿಗರೇಟ್ ಸ್ಮೋಕಿಂಗ್ ಮಾಡ್ತಾರೆ, ಧುವಾ ಎಲ್ಲ ಬಿಡ್ತಾರೆ, ಎಲ್ಲ ಮೈ ಮ್ಯಾಗ ಬರ್ತೈತಿ, ಎಲ್ಲ ಹೋಗೋ ಮಂದಿಗೆ ಎಲ್ಲ ಪ್ರಾಬ್ಲಮ್ ಆಕೈತಿ. ಅವೆಲ್ಲ ಆಗ್ಬಾರ್ದು ರೀ, ಮಾಡಬಾರ್ದು ಅವು ಎಂಥ ಎಲ್ಲ ಐಟಮ್.
ಅಲ್ರಿ, ಈಗ ಫೈನಲ್ ಅದರಿಂದ ಮುಕ್ತಿ ಪಡೆಯಕ್ಕೆ ಏನು ನಮ್ದು ಅನುಕೂಲ ಇಲ್ಲ ಅಂತ ನಮ್ಮ ದೇಶದೊಳಗೆ?
ಐತ್ರಿ ಅನುಕೂಲ. ಅಂದ್ರೆ ಎಲ್ಲ ಇದು ಮಾಡ್ಬೇಕು ರೀ. ಪೊಲೀಸರು ಹೋಗಿ ಹೋಗಿ ಅವ್ರ ಕಡೆ ಯಾರು ಸ್ಮೋಕಿಂಗ್ ಮಾಡ್ತಾರೆ ಅವ್ರ ಕಡೆ ಫೈನ್ ಎಲ್ಲ ಇಸ್ಕೋಬೇಕು, ಎಲ್ಲ ಅವ್ರು ಮಾಡ್ಬೇಕು ರೀ. ಅಂದರೆ ಯಾರು ಗುಟ್ಕಾ ಉಗುಳ್ ಬಿಡ್ತಾರೆ ದಾರ್ಯಾಗ ಎಲ್ಲ, ಇಂಥದ್ದು ಸಿಗರೇಟ್ ಸ್ಮೋಕಿಂಗ್ ಮಾಡ್ತಾರೆ. ಈಗೆಲ್ಲ ಅವ್ರದ್ದು ನೋಡಿ ನೋಡಿ ದೊಡ್ಡವ್ರದ್ದೆಲ್ಲ ಸಣ್ಣವ್ರು ಕಲಿತಾರೆ, ಅಂತೆಲ್ಲ ಕಲಿಬಾರ್ದು. ಈಗ ಸಣ್ಣ ಹುಡುಗರು ಏನು ಮಾಡ್ತಾರೆ, ದೊಡ್ಡವ ಹಿಡ್ಕೊಂಡಿರ್ತಾರೆ, ಸಣ್ಣವನ್ನ ಹಿಡಾಕೆ ಹೋಗ್ಬಿಡ್ತಾನೆ ರೀ. ಅಂತ ಎಲ್ಲ ಹಿಡಿಬಾರ್ದು ಸಣ್ಣವ. ಅದು ಎಲ್ಲ ಎಲ್ಲ ಇದು ದೇಶಿಗೆಲ್ಲ ಹಾಳು ಮಾಡಿಬಿಡ್ತೈತೆ ರೀ ಎಂತ ಎಲ್ಲ ಆಯ್ತಂದ್ರೆ. ಎಲ್ಲ ಸ್ಮೋಕಿಂಗ್ ಹಿಡ್ಕೊಂಡು ದೊಡ್ಡವ್ರು ಮಾಡ್ಕೊಂಡು ಹೋದ್ರೆ ಸಣ್ಣವ್ರು ಏನು ಮಾಡ್ತಾರೆ, ನಮ್ಮಪ್ಪ ಸೇರಾಯ್ತಂತೇಳಿ ನಾವು ಸೇರಿಬೇಕಂತೇಳಿ ಅವೆಲ್ಲ ಸೇರ್ತಾರೆ ರೀ. ಅವೆಲ್ಲ ಸೇರಬಾರ್ದು, ಅದ ಪ್ರಕಾರ ರೀ. ಅವಂತೆಲ್ಲ ಆಗಬಾರ್ದು ಈ ದೇಶಾಗ. ಈಗ ನಾವು ಎಲ್ಲ ಮಾಡಿ ಹಾಡಾಯ್ತಂದ್ರೆ ನಮ್ಮ ಮಕ್ಕಳು ಹಾಡ್ಬಾರ್ದು ಆ ಟೈಪ. ನಮ್ಮ ಮಕ್ಕಳೆಲ್ಲ ಸ್ಮೋಕಿಂಗ್ ಆಗ್ಬಾರ್ದು ರೀ.
ಅಲ್ಲ, ಫೈನಲ್ ಆಗಿ ನಮ್ಮ ದೇಶದೊಳಗೆ ಇದರಿಂದ ಮುಕ್ತಿ ಪಡೆಯಕ್ಕೆ ಏನಾಗಿಲ್ಲ ಅಂತ?
ಆಕೆ ಸರ, ಅಂದ್ರೆ ಗೌರ್ಮೆಂಟ್ ಅವ್ರು ಎಲ್ಲ ಮಾಡ್ಬೇಕ್ರಿ ಅದ್ರ ಪ್ರಕಾರ. ಅವ್ರು ಮಾಡಿದ್ರೆ ಆಕೈತ್ರಿ. ಯಾಕಂದ್ರೆ ಈಗ ಮಂದಿ ಎಲ್ಲ ಸಿಗರೇಟ್ ಗಿರ್ಗೇಟ್ ತಿರ್ಕೊಂಡು ಹೋಗ್ತಾರಲ್ಲ ರೋಡ್ ಮ್ಯಾಗ, ಎಲ್ಲ ಅವ್ರಿಗೆ ಹಿಡಿದು ಪಬ್ಲಿಕ್ ಕ್ಯಾಶ್ ಇಸ್ಕೋಬೇಕ್ರಿ, ಅವ್ರ ಕಡೆ ಫೈನ್ ಹಾಕ್ಬೇಕೆಲ್ಲ. ಹಿಂಗೆಲ್ಲ ಮಾಡಿದ್ರೆ ಆಕೈತಿ. ಈಗೆಲ್ಲ ಏನು ಮಾಡ್ತಾರೆ, ಮಂದಿ ಎಲ್ಲ ಅಡ್ಡಾಡ್ಕೊಂಡು ಹೋಗ್ಬಿಡ್ತಾರೆ ಹಿಡ್ಕೊಂಡು. ಅವ್ರು ನೋಡಿ ನೋಡಿ ಎಲ್ಲ ಮಂದಿಗೆ ಪ್ರಾಬ್ಲಮ್ ಆಕೈತಿ. ಈಗ ಏನು ಮಾಡ್ತಾರೆ, ಹಿಂಗೆ ಸ್ಮೋಕ್ ಮಾಡ್ತಾ ಹಿಂಗೆ ಪಬ್ಲಿಕ್ ನಿಂತಾರೆ, ಅವ್ರ ಮ್ಯಾಗ ಒಗದ್ ಬಿಡ್ತಾರೆ. ಈಗ ಏನು ಮಾಡ್ತಾರೆ, ಅವ್ರ ಮ್ಯಾಗ ಉಗುಲ್ ಬಿಡ್ತಾರೆ. ಎಲ್ಲ ಬಸ್ನಾಗು ಎಲ್ಲ ಮಂದಿ ಹೋಗ್ತಾರ, ಒಬ್ಬರೇ ದಾರಿ ನೋಡಂಗಿಲ್ರಿ, ಪಚಕ್ಕಂದೆ ಉಗುಲ್ ಬಿಡ್ತಾರೆ. ಎಲ್ಲ ಮೈ ಮ್ಯಾಗ ಮನುಷ್ಯರ ಮೈ ಮ್ಯಾಗ ಎಲ್ಲ ಹಾಳಾಕೈತ್ರಿ.
ಉಗುಳೋರಿಗೆ
ಆಗ್ಬೇಕು ಸರ್ ಅವ್ರಿಗೆ ಎಲ್ಲ ಫೈನ್ ಹಾಕಿದ್ರೆ ಬೆಸ್ಟ್ ರೀ. ಯಾಕಂದ್ರೆ ಬಸ್ ಗಿಸ್ನಾಗ ಏನು ಮಾಡ್ತಾರೆ, ಮಂದಿ ಹೋಗ್ತಾರೆ ಸರ್. ಹೋಗೋ ಮುಂದೆ ಏನು ಮಾಡ್ತಾರೆ ರೀ, ಹೋಗೋ ಮುಂದೆ ಏನು ಮಾಡ್ತಾರೆ ಸರ್, ಪಬ್ಲಿಕ್ಕಿಗೆ ಈಗ ಬಸ್ನಾಗ ಹೋಗ್ತಾರೆ ಮಂದಿ, ಗಾಡಿ ತೊಗೊಂಡು ಹೋಗ್ತಾರೆ ಆಜು ಬಾಜು ಏನು ಮಾಡ್ತಾರೆ, ಉಗುಲ್ ಬಿಡ್ತಾರೆ ಕಿಟಕಿನಾಗಿಂದ. ಎಲ್ಲ ಪಬ್ಲಿಕ್ ಅದ ವೈಟ್ ಶರ್ಟ್ ಹಾಕೊಂಡು ಹೋಗ್ತಾರೆ, ಏನರ ಆಫೀಸ್ಗೆ ಹೋಗ್ತಾರೆ, ಏನರ ಹೋಗ್ತಾರೆ ರೀ. ಏನು ಮಾಡ್ತಾರೆ, ಗುಟ್ಕಾ ಆಗಲಿ ಎಲೆ ಅಡಿಕೆ ಆಗಲಿ ಏನರ ಹಾಕೊಂಡೆಲ್ಲ ತಿಂದು ಉಗುಲ್ ಬಿಡ್ತಾರೆ. ಅಂತ ಎಲ್ಲ ಉಗುಳ್ಬಾರ್ದು ರೀ ಬಸ್ನಾಗ ಎಲ್ಲ. ಬಸ್ನಾಗೂ ಫೈನ್ ಹಾಕ್ಬೇಕು ಮಂದಿಗೆ, ಆಮ್ಯಾಗೆಲ್ಲ ಅಡ್ಡಾಡೋರು ಮಂದಿಗೆ ಫೈನ್ ಹಾಕ್ಬೇಕು ರೀ. ಎಲ್ಲ ಸ್ಮೋಕಿಂಗ್ ಮಾಡ್ತಾರೆ, ಏನರ ಗುಟ್ಕಾ ಹಾಕ್ತಾರೆ, ಏನರ ಗಾಡಿ ತೊಗೊಂಡು ಹೋಗ್ತಾರೆ, ಆಜು ಬಾಜು ಮಂದಿಗೆಲ್ಲ ಇದು ಮಾಡಿಬಿಡ್ತಾರೆ ರೀ. ಏನು ಮಾಡ್ಬೇಕು ರೀ, ಮುಕ್ತಿ ಮಾಡ್ಬೇಕಂತ ಎಲ್ಲ ಬ್ಯಾನ್ ಮಾಡ್ಬೇಕು ರೀ ಸ್ಮೋಕಿಂಗ್. ಆಮ್ಯಾಗ ಇದು ಗಾಂಜಾ ಗಿಂಜಾ ಹೊಡಿತಾರೆ ಮಂದಿ, ಆಮ್ಯಾಗ ಇದು ಎಲ್ಲ ಲಫಡ ಗಿಫಡ ಎಲ್ಲ ಆಕೈತಲ್ಲ, ಅವು ಎಂಥ ಎಲ್ಲ ಆಗ್ಬಾರ್ದು. ಎಲ್ಲ ಮಂದಿ ಏನು ಮಾಡ್ಬೇಕು ರೀ, ಬ್ಯಾನ್ ಮಾಡ್ಬೇಕಂತ ಎಲ್ಲಾಗ. ಸಿಗರೇಟ್ ಸ್ಮೋಕಿಂಗ್, ಗುಟ್ಕಾ, ಎಲೆ ಅಡಿಕೆ ಅವೆಲ್ಲ ಬ್ಯಾನ್ ಮಾಡಿದ್ರೆ ದೇಶ ಸುಧಾರಿಸಿರ್ತೈತ್ರಿ. ಎಲ್ಲ ರೋಡ್ ಗೀಡ್ ಎಲ್ಲ ಕ್ಲೀನ್ ಇರ್ತೈತಿ. ಏನು ಮಾಡ್ತಾರೆ, ಮಂದಿ ಎಲ್ಲ ತಿಂದು ತಿಂದು ಎಲ್ಲ ಉಗುಳ್ತಾರೆ, ಎಲ್ಲ ರಾಡಿ ಮಾಡ್ತಾರೆ, ಎಲ್ಲ ದೇಶಿಗೆ ಮತ್ತೆ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಇದು ಆಕೈತ್ರಿ. ಸ್ವಚ್ಛ ಸರ್ಕಾರ ಇರ್ಬೇಕ್ರಿ ಅಷ್ಟೇ, ಸ್ವಚ್ಛ ಭಾರತ್ ಸ್ವಚ್ಛ ಸರ್ಕಾರ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.